ಈಗಾಗಲೇ ಪೊಲೀಸ್ ಕಸ್ಟಡಿಯಲ್ಲಿ ನಟ ದರ್ಶನ್ ವಿಚಾರಣೆಯನ್ನು ಎದುರಿಸ್ತಾ ಇದ್ದಾರೆ. ಮೊದಲು ಐದು ದಿನ, ಅದಾದ ನಂತರ ಐದು ದಿನ, ಇದೀಗ ಮತ್ತೊಮ್ಮೆ ಮೂರು ದಿನಗಳ ಕಾಲ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ದರ್ಶನ್ ಸೇರಿದಂತೆ ನಾಲ್ಕು ಜನ ಆರೋಪಿಗಳು ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ರವಿವಾರ ಅವರ ಪೊಲೀಸ್ ಕಸ್ಟಡಿ ಅಂತ್ಯವಾಗುತ್ತೆ. ನಾಳೆ ಅವರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡುವಂತ ಸಾಧ್ಯತೆಗಳಿದೆ. ಹಾಗಾದ್ರೆ ಏನಾಗುತ್ತೆ? ಬಹುತೇಕವಾಗಿ ವಿಚಾರಣೆ ಮುಗಿದಿದೆ. ಪೊಲೀಸರು ಮತ್ತೊಮ್ಮೆ ತಮ್ಮ ಕಸ್ಟಡಿಗೆ ಕೇಳೋದು ಸಾಧ್ಯವಿಲ್ಲ. ಹೀಗಾಗಿ ಅವರು ನಾಳೆ ಜೈಲಿಗೆ ಹೋಗೋದು ಬಹುತೇಕ ಪಕ್ಕ. ಹಾಗಾದ್ರೆ ಏನಾಗುತ್ತೆ? ಎಲ್ಲರ ಎನ್ಕ್ವೈರಿ ಮುಗಿತಾ? ಎಲ್ಲರಿಗೂ ಕೂಡ ಶಿಕ್ಷೆ ಫಿಕ್ಸ್ ಆಯ್ತಾ? ಕಾನೂನೇ ಸುಪ್ರೀಂ. ಹದಿನೇಳು ಹಂತಕರಲ್ಲಿ ಯಾರಿಗೆ ಕಠಿಣ ಸಜೆ ಆಗುತ್ತೆ, ಶಿಕ್ಷೆ ಆಗುತ್ತೆ? ರೇಣುಕಾ ಸ್ವಾಮಿ ಕೇಸ್ ಎಷ್ಟು ವರ್ಷ ನಡೆಯುತ್ತೆ? ಪ್ರಕ್ರಿಯೆ ಹೇಗಿದೆ? ದರ್ಶನ್ ನಾಳೆ ಜೈಲಿಗೆ ಹೋಗ್ತಾರೆ, ಮುಂದೇನಾಗುತ್ತೆ? ವಿಚಾರಣೆ ನಡಿಬೇಕು, ಚಾರ್ಜ್ ಶೀಟ್ ಸಲ್ಲಿಕೆ ಆಗಬೇಕು. ಈ ಕೇಸ್ ಯಾವ ಹಂತದಲ್ಲಿ ಹೇಗೆ ತನಿಖೆ ಆಗ್ತಾ ಹೋಗುತ್ತೆ? ಮೂರ್ನಾಲ್ಕು ತಿಂಗಳಲ್ಲಿ ಮುಗಿದು ಹೋಗ್ಬಿಡುತ್ತೋ ಅಥವಾ ವರ್ಷಗಳೇ ಬೇಕಾಗುತ್ತೋ? ಈ ಪ್ರಕರಣದಲ್ಲಿ ಹದಿನೇಳು ಜನ ಆರೋಪಿಗಳಿದ್ದಾರೆ. A one Pavithra Gowda, A two Darshan ಸೇರಿದಂತೆ ಒಟ್ಟು ಹದಿನೇಳು ಜನ ಇರುವಂತದ್ದು. ಈ ಹದಿನೇಳು ಜನರ ಪೈಕಿ ಅತಿ ಕಠಿಣ ಶಿಕ್ಷೆ ಯಾರಿಗಾಗುತ್ತೆ? ಒಂದು ಇಂತಹ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆ ಇದೆ, ಮತ್ತೊಂದು ಮರಣ ದಂಡನೆ ಕೂಡ ಇದೆ. ಹಾಗಾದ್ರೆ ಏನಾಗುತ್ತೆ ಈ ಪ್ರಕರಣ? ಇಡೀ ದೇಶದಲ್ಲಿ ಒಂದು ಸಂಚಲನಕ್ಕೆ ಕಾರಣವಾದಂತಹ ಪ್ರಕರಣ, ಒಬ್ಬ ಹೈ ಪ್ರೊಫೈಲ್ ಪ್ರಕರಣ ಇದು. ಸಾಮಾನ್ಯವಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಾಮಾನ್ಯವಾಗಿ ಬಿಟ್ಟಿದ್ದಾರೆ ಅಥವಾ ವಿಐಪಿ ಎನಿಸಿಕೊಂಡಿರುವಂತಹ ದರ್ಶನ್ ಇದರಲ್ಲಿ ಭಾಗವಹಿಸದೇ ಹೋಗಿದ್ದರೆ ಈ ಕೇಸ್ ಇಷ್ಟು ರಣರೋಚಕತೆಯನ್ನು ಪಡೆದುಕೊಳ್ತಾ ಇರಲಿಲ್ಲ. ಇದೀಗ ರಣರೋಚಕತೆಯನ್ನು ಪಡೆದುಕೊಂಡಿದೆ, ವಿಚಾರಣೆ ಮುಕ್ತಾ ಇದೆ. ಪೊಲೀಸ್ ಕಸ್ಟಡಿ ನಾಳೆಗೆ ಮತ್ತೆ ಅಂತ್ಯವಾಗ್ತಿದೆ. ಸಹಜವಾಗಿ ಪೊಲೀಸ್ ಕಸ್ಟಡಿಯಿಂದ ಜೆಸಿಗೆ ಹೋಗ್ತಾರೆ, ಅಂದ್ರೆ ನ್ಯಾಯಾಂಗ ಬಂಧನ, ಜುಡಿಷಿಯಲ್ ಕಸ್ಟಡಿ. ನ್ಯಾಯಾಂಗ ಬಂಧನಕ್ಕೆ ಹೋಗೋ ಸಾಧ್ಯತೆಗಳು ಬಹುತೇಕವಾಗಿದೆ. ನ್ಯಾಯಾಂಗ ಬಂಧನಕ್ಕೆ ಹೋದ ನಂತರ ತನಿಖೆ ಹೇಗೆ ನಡೆಯುತ್ತೆ? ಎಷ್ಟು ವರ್ಷಗಳು ಬೇಕಿದ್ದು ತನಿಖೆ ಆಗೋದಕ್ಕೆ? ತೊಂಬತ್ತು ದಿನಗಳ ಒಳಗಾಗಿ ಪೊಲೀಸರು ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಬೇಕು. ಯಾವ್ಯಾವ ತರನಾಗಿ ತನಿಖೆಯನ್ನ ಮಾಡಲಾಗಿದೆ, ತನಿಖೆಯ ಸಂದರ್ಭದಲ್ಲಿ ತೆಗೆದುಕೊಂಡಂತಹ ಸಾಕ್ಷ್ಯಾಧಾರಗಳು ಹೇಗಿವೆ, ಆ ಸಾಕ್ಷ್ಯಾಧಾರಗಳು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಾಯಿಂಟ್ಸ್ಗಳನ್ನ ಕನೆಕ್ಟ್ ಮಾಡ್ತವ, ಇದರಲ್ಲಿ ಎ ಒನ್ ಆಗಿರುವಂತಹ ಪವಿತ್ರ ಗೌಡ ಪಾತ್ರ ಏನು, ಎ ಟು ಆಗಿರುವಂತಹ ದರ್ಶನ್ ಪಾತ್ರ ಏನು, ಎಲ್ಲದರ ಬಗ್ಗೆಯೂ ಕೂಡ ಮಾಹಿತಿಯನ್ನು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡ್ತಾರೆ. ಅದರ ಜೊತೆ ಜೊತೆಗೆ ಪೊಲೀಸ್ ಅಧಿಕಾರಿಗಳು ತಾವು ಕಲೆಕ್ಟ್ ಮಾಡಿರುವಂತಹ ಎಲ್ಲ ಸಾಕ್ಷ್ಯಗಳನ್ನು ಕೂಡ ಪ್ರೂವ್ ಮಾಡಬೇಕಾದಂತಹ ಅನಿವಾರ್ಯತೆ ಬರುತ್ತೆ. ಅನಿವಾರ್ಯತೆ ಅಲ್ಲ, it's a duty. ಕೋರ್ಟ್ನಲ್ಲಿ ಮ್ಯಾಜಿಸ್ಟ್ರೇಟ್ ಎದುರುಗಡೆ ಅವುಗಳನ್ನು ಪ್ರೂವ್ ಮಾಡಬೇಕು. ಸಿ ಸಿ ಟಿವಿ ಫುಟೇಜ್ಗಳು, ವಶಪಡಿಸಿಕೊಂಡಿರುವಂತಹ ಕಾರುಗಳು, ಸೀಸ್ ಮಾಡಿರುವಂತಹ ಹಣ, ಅದರ ಜೊತೆ ಜೊತೆಗೆ ಟವರ್ ಲೊಕೇಶನ್ನು, ಸಿ ಡಿ ಆರು ಎಲ್ಲ ಮಾಹಿತಿಯನ್ನು ಕೂಡ ಪ್ರೂವ್ ಮಾಡಬೇಕು. ಹಾಗಾದರೆ ಏನಾಗುತ್ತೆ? ಕಾನೂನೇ ಸುಪ್ರೀಂ. ಹದಿನೇಳು ಹಂತಕರಿದ್ದಾರೆ. ಈ ಹದಿನೇಳು ಹಂತಕರಲ್ಲಿ ಯಾರಿಗೆ ಅತಿ ಹೆಚ್ಚು ಶಿಕ್ಷೆ ಆಗುತ್ತೆ, ಎಷ್ಟು ವರ್ಷ ಬೇಕಿದು? ಅನೇಕರು ಹೇಳ್ತಿದ್ದಾರೆ ಈ ಪ್ರಕರಣದಲ್ಲಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನು ರಚನೆ ಮಾಡಬೇಕು ಅಂತ. ಮತ್ತೊಂದು ಕಡೆ ಇದೀಗ ಇದು ಕೆಳ ಹಂತದ ನ್ಯಾಯಾಲಯದಲ್ಲಿ ವಿಚಾರಣೆ ಆಗ್ತಿದೆ. ಇಪ್ಪತ್ನಾಲ್ಕನೇ A C M M court ನಿನ್ನೆ ದರ್ಶನ್, ಪ್ರದೂಷ್, ಧನ್ರಾಜ್ ಮತ್ತು ವಿನಯ್ನನ್ನ ಪೊಲೀಸ್ ಕಸ್ಟಡಿಗೆ ಕೊಟ್ಟಿದೆ. ನಾಲ್ಕು ಆರೋಪಿಗಳನ್ನ, ಪವಿತ್ರ ಗೌಡ ಸೇರಿದಂತೆ ಏಳು ಆರೋಪಿಗಳನ್ನ ಜುಡಿಷಿಯಲ್ ಕಸ್ಟಡಿ ಅಂದ್ರೆ ನ್ಯಾಯಾಂಗ ಬಂಧನಕ್ಕೆ ಕಳಿಸಿಕೊಟ್ಟಿದೆ. ಹಾಗಾದ್ರೆ ದರ್ಶನ್ ಜೈಲಿಗೆ ಹೋದ ನಂತರ ತನಿಖೆ ಹೇಗಾಗುತ್ತೆ? ಯಾವ ಕಾರಣಕ್ಕಾಗಿ ದರ್ಶನ್ ಪೊಲೀಸರ ವಶಕ್ಕೆ ಬಂದಿದ್ದಾರೆ ಅನ್ನೋದನ್ನ ಪೊಲೀಸ್ ಅಧಿಕಾರಿಗಳು ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಎಲ್ಲ ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ ಪೊಲೀಸರು. ವಿಚಾರಣೆ ಮಾಡಬೇಕಾಗಿದೆ, ಸಾಕ್ಷ್ಯಗಳನ್ನ ಕಲೆ ಹಾಕಬೇಕಾಗಿದೆ. ಈ ಪ್ರಕರಣವನ್ನ ಮುಚ್ಚಿ ಹಾಕೋದಕ್ಕೆ ಮೊದಲ ಹಂತದಲ್ಲಿ ಆರೋಪಿಗಳು ಪ್ರಯತ್ನ ಪಟ್ಟಿದ್ರು, ಎಲ್ಲವೂ ಕೂಡ ಉಲ್ಲೇಖ ಆಗಿದೆ.